Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ನಿಮಗೆ ಒಂದು ತಂತ್ರಸಾರವನ್ನು ತೋರಿಸ್ತಾ ಇದ್ದೀನಿ, ಅದು ತುಂಬ ಅಂದರೆ ತುಂಬ ನಿಮಗೆ ನೂರಕ್ಕೆ ನೂರಷ್ಟು ಕೆಲಸ ಆಗುತ್ತೆ. ಕೆಲಸ ಆಗೋದಂತೂ ಗ್ಯಾರಂಟಿ. ನಾನು ಯಾವ ಯಾವ ಸಮಸ್ಯೆಗಳನ್ನು ಹೇಳ್ತೀನಿ ನೋಡಿ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮಾಡಿಕೊಳ್ಳೇಬಹುದು. ಇದೇನು ನಾವು ಆಚೆ ಕಡೆ ಹೋಗಬೇಕು, ಈ ಸಾಮಗ್ರಿಗಳನ್ನ ತರಬೇಕು ಅನ್ನುವಂಥದ್ದು ಏನಿಲ್ಲ. ಇದಕ್ಕೆ ಸಮಯ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಯಾವ್ಯಾವ ಕೆಲಸಕ್ಕೋಸ್ಕರ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ನಿಮ್ಮದು ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿ ಇದ್ದರೆ ಖಂಡಿತವಾಗ್ಲೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನಿಲ್ಲಿ ಮೊದಲಿಗೆ ತಿಳಿಸ್ಬಿಡ್ತೀನಿ ನೋಡಿ. ಸಮಯ ಅಂತ ಬರೋದಾದರೆ ನೀವು ಇದನ್ನು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡ್ಕೊಳ್ಬೇಕು. ಆ ಒಂದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಸಮಯ ಅನ್ಬಹುದು. ಇಲ್ಲ ಅಂದರೆ ಏಂಜಲ್ ನಂಬರ್ ಅಂತ ಹೇಳಿ ಸಹ ಕರೀತಾರೆ. ಈ ಒಂದು ನಿಮಗೇನು ಇವಾಗ ನಾನೇನು ಉರಿತಾ ಇರುವಂಥ ಒಂದು ನೀವು ದೀಪನೇ ತೆಗೆದುಕೊಳ್ಬೇಕಂತಿಲ್ಲ, ಯಾವುದಾನ ಒಂದು ಮಣ್ಣಿನ ಒಂದು ಮಣ್ಣಿನ ಪ್ಲೇಟ್ ಆಗಿರ್ಬೋದು, ದೀಪ ಆಗಿರ್ಬೋದು, ಯಾವ್ದು ಬೇಕಾದರೂ ನೀವು ತೆಗೆದುಕೊಂಡು ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಬಹುದು. ಇದನ್ನು ನೀವು ಯಾವ ನೀವು ಒಂದು ಪ್ಲೇಟನ್ನು ತೆಗೆದುಕೊಂಡ್ರೆ ಅದಕ್ಕೆ ದಿಕ್ಕಿನ ಅವಶ್ಯಕತೆ ಬರೋದಿಲ್ಲ, ಯಾಕಂದರೆ ಅದೆಲ್ಲ ಒಂದು ಸರ್ಕಲ್ ರೀತಿಯಲ್ಲಿ ಇರುತ್ತೆ. ಇದಕ್ಕೆ ದಿಕ್ಕೇನು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಏನು ತಗೊಳ್ಬೇಕು ಅಪ್ಪ ಅಂತಂದರೆ ನೋಡಿ, ನೀವು ಯಾರಿಗಾನ ಒಂದು ಹಣವನ್ನು ಕೊಟ್ಟಿರ್ತೀರ, ಅವರ ಹೆಸರುಗಳನ್ನು ಹೇಳ್ಕೊಳ್ಬೇಕು. ಈ ದೀಪ ಹಚ್ಚೋದಕ್ಕೆ ಮುಂಚೆನೇ ನೀವು ಯಾರಿಗಾನ ಎಷ್ಟು ದುಡ್ಡನ್ನು ಕೊಟ್ಟಿದ್ದೀರಿ ಅವರ ಹೆಸರನ್ನು ಸಹ ಹೇಳ್ಕೊಳ್ಬೇಕು. ಮತ್ತು ನಿಮ್ಮದೇನ ಗಂಡ ಹೆಂಡತಿಯ ಸಮಸ್ಯೆ ಮನಸ್ತಾಪಗಳಿದ್ದರೂ ಕೂಡ ಅದನ್ನು ಸಹ ಈ ಒಂದು ಜ್ಯೋತಿಯ ಮುಂದೆ ನೀವು ಹೇಳ್ಕೊಳ್ಬೇಕು. ಮತ್ತು ನಿಮ್ಗೆ ಏನಾನ ಒಂದು ನಷ್ಟ ಆಗಿದೆಯಾ, ಅದರಿಂದ ಒಂದು ಪರಿಹಾರ ಬೇಕಾಗಿದೆಯಾ, ಖಂಡಿತವಾಗ್ಲೂ ಅದನ್ನು ಸಹ ನೀವು ಇಲ್ಲಿ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಈ ರೀತಿ ನಮಗೆ ಸಮಸ್ಯೆ ಅನ್ನುವಂಥದ್ದು ಕಾಡ್ತಾ ಇದೆ, ಖಂಡಿತವಾಗ್ಲೂ ಇದರಿಂದ ನಮಗೆ ಪರಿಹಾರವನ್ನು ಕೊಡು ದೇವರೇ ಅಂಥೇಳಿ ನೀವು ಕೇಳಿಕೊಂಡು, ಇದಕ್ಕೆ ಸಮಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ಒಂದು ತಂತ್ರಸಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ತಂತ್ರಸಾರವನ್ನು ಮಾಡೋದಕ್ಕೆ ನಮಗೇನು ತುಂಬ ವಸ್ತುಗಳು ಅನ್ನುವಂಥದ್ದು ಬೇಕಾಗಿದ್ದಿಲ್ಲ. ಬೇಕಾಗಿರೋದು ನಮಗೆ ಎರಡೇ ವಸ್ತು ಬೇಕಾಗಿರುತ್ತೆ. ಆ ಎರಡು ವಸ್ತುಗಳಿಂದ ನಾವು ಹೇಗೆ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನಿಮಗೆ ನಂಬಿಕೆ ಇಟ್ಟು ಮಾಡಬೇಕು. ಈ ನೋಡಿ, ಇಷ್ಟೇ ಇಷ್ಟೆಲ್ಲ ಮಾಡಿದ್ರೆ ನಮಗೆ ಸಮಸ್ಯೆ ಬಗೆಹರಿತಾ ಅನ್ನೋದು ಡೌಟ್ ಅನ್ನೋವಂಥದ್ದು ನಿಮ್ಮ ಮನಸ್ಸಲ್ಲಿ ಇಕ್ಕೋಬೇಡಿ. ಕೆಲಸ ಆಗುತ್ತೆ ಅಂತೇಳಿ ನೂರಕ್ಕೆ ನೂರು ನಾವು ಅಂದ್ಕೊಂಡಾಗ ಅದು ಕೆಲಸ ಅನ್ನೋಂಥದ್ದು ಸಕ್ಸಸ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾನ ಒಂದು ಕಿರಿಕಿರಿಗಳು, ನಿಮ್ಮ ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲ ಇಲ್ಲದೇ ಇರೋವಂಥದ್ದು, ಮನೆಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ತಾ ಇರುವಂಥದ್ದು, ಇಲ್ಲಾಂದರೆ ಮಕ್ಕಳಿಗಾಗಿರ್ಬೋದು, ಮನೆಯವರಾಗಿರ್ಬೋದು ಹುಷಾರು ತಪ್ತಾ ಇದ್ದಾರೆ ಅಂತಂದರೆ ಈ ಒಂದು ಜ್ಯೋತಿಯನ್ನು ನೀವು ತೆಗೆದುಕೊಂಡು ಈ ಒಂದು ಮನೆಯ ಬಾಗಿಲಿನ ಹಿಂದಿನ ಡೋರ್ ಮೂಲೆಗಳಿರುತ್ತಲ್ವ, ಅಲ್ಲಿ ನೀವು ಹಿಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ನಮಗೇನೋ ಆ ಥರ ಏನೋ ಮನೆಯಲ್ಲಿ ಪ್ರಾಬ್ಲಮ್ ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಂದರೆ ಇದನ್ನು ನಿಮ್ಮ ಮನೆಯ ಒಂದು ಮಧ್ಯಭಾಗದಲ್ಲಿ, ಮಧ್ಯಭಾಗ ಅಂತಂದರೆ ನಿಮ್ಮದು ಹಾಲ್ ಆಗಿರಬಹುದು, ಮಧ್ಯಪ್ರದೇಶ ನಿಮ್ಮ ಮನೆಯ ಒಂದು ಮಧ್ಯ ಜಾಗ ಏನು ಬರುತ್ತೋ ಆ ಜಾಗದ ಕೆಳಗಡೆಗೆ ನೀವು ಒಂದು ಮನೆಯನ್ನು ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಒಂದು ರೆಡ್ ಕಲರ್ ವಸ್ತ್ರವನ್ನು ಸಹ ನೀವು ಹಾಕ್ಕೊಳ್ಬಹುದು. ಆ ಒಂದು ರೆಡ್ ಕಲರ್ ವಸ್ತ್ರದ ಮೇಲೆ ಒಂದು ಹಣತೆಯನ್ನು ಇಟ್ಕೊಳ್ಬೇಕು. ಹಣತೆ ನಾನು ಇವಾಗಲೇ ಹೇಳಿರೋ ಹಾಗೆ ಯಾವುದಾನ ಒಂದು ಮಣ್ಣಿನ ಒಂದು ಪಾತ್ರೆಯನ್ನು ಇಟ್ಕೊಳ್ಬಹುದು. ಆ ಪಾತ್ರೆಗೆ ನೀವು ಒಂದು ಆರು ಬರೋ ರೀತಿಯಲ್ಲಿ ಆರು ಲವಂಗವನ್ನು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ನಿಮಗೆ ಕರ್ಪೂರ ಲೆಕ್ಕಕ್ಕೆ ಬರೋದಿಲ್ಲ, ನೀವು ಒಂದನ್ನು ಹಾಕೋಬೋದು, ಎರಡನ್ನು ಹಾಕೋಬಹುದು. ಕರ್ಪೂರ ನಮ್ಮದು ಈ ಹಾಕಿರುವಂಥ ಲವಂಗಗಳೆಲ್ಲ ಕಂಪ್ಲೀಟಾಗಿ ಸುಟ್ಟು ಬೂದಿ ಆಗಬೇಕು. ಆ ರೀತಿಯಲ್ಲಿ ಈ ಒಂದು ಕರ್ಪೂರವನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ನೀವು ನೋಡಿ, ನಾನಿಲ್ಲೇನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಚೆನ್ನಾಗಿ ಇದು ಭಸ್ಮ ಆಗಬೇಕು. ಮತ್ತು ಯಾವ ರೀತಿ ಹಚ್ಚೋದು ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ರೀತಿಯಲ್ಲಿ ನಿಮಗೆ ಕರ್ಪೂರನ ನೀವು ಏನಾನ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂದರೆ ನೀವು ಮೂಲೆ ಮೂಲೆಗಳು ಹಿಡ್ಕೊಳ್ಬೇಕಾಗುತ್ತೆ. ಲವಂಗಗಳು ಯಾವ ರೀತಿ ಇರಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಲವಂಗಗಳು ಚೆನ್ನಾಗಿ ಹೂವಿರಬೇಕು, ಉದ್ದ ಕಡ್ಡಿ ಬಂದಿರುವಂಥದ್ದು. ಕರ್ಪೂರದ ಒಂದು ಗಡ್ಡೆ ಆಗಿದ್ದರೆ ನಮಗೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ನಾನಿಲ್ಲಿ ಒಂದು ರೆಡ್ ಕಲರ್ ಇರುವಂಥ ಒಂದು ಒಂದು ಮನೆಯನ್ನು ತೆಗೆದುಕೊಂಡಿದ್ದೀನಿ. ಮನೆಗೆ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲ ಆರು ಲವಂಗವನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಆ ಪ್ಲೇಟನ್ನು ಮಣ್ಣಿನ ಏನು ಇದನ್ನು ತೊಗೊಂಡಿರ್ತೀರೋ ಸ್ವಲ್ಪ ನೀರನ್ನು ಚಿಮುಕಿಸಿ ಡ್ರೈ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನೀವು ಕೇಳ್ಕೊಳ್ಬೇಕು, ನಿಮ್ದು ಏನು ದುಡ್ಡು ಇರಲಿ, ಒಂದು ಏನೇ ಒಂದು ನಿಮ್ಮದು ಸಮಸ್ಯೆ ಇದ್ದರೂ ಕೂಡ ಕೇಳ್ಕೊಳ್ಬೇಕು. ದೀಪದ ಸಹಾಯದಿಂದ ಬೇಕಾದರೂ ಹಚ್ಕೊಳ್ಬಹುದು, ಇಲ್ಲ ಕ್ಯಾಂಡಲ್ ಸಹಾಯದಿಂದ ಹಚ್ಕೊಳ್ಬಹುದು. ಒಟ್ಟಿನಲ್ಲಿ ನೀವು ಇದನ್ನು ದೀಪವನ್ನು ಉರಿಸ್ಕೊಳ್ಬೇಕು. ಏಕಾರ್ತಿಯಿಂದ ಸಹ ನೀವು ಹಚ್ಕೊಳ್ಬಹುದು. ನೋಡಿ, ಈ ರೀತಿ ನೀವು ಹಚ್ಕೊಂಡು ನಿಮ್ಮ ಒಂದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಈ ಜ್ಯೋತಿ ಮುಂದೆಯೇ ನೀವು ಈ ಜ್ಯೋತಿ ಆರೋವರೆಗೂ ನೀವು ನಿಮ್ಮದೇನೋ ಜಾಸ್ತಿ ಕಷ್ಟ ಇದೆ ಅಂದರೆ ನೀವು ಕರ್ಪೂರಗಳು ಹಾಕಿ ಬೆಳಗಿಸ್ತಾನೇ ಇರಬೇಕು. ಆ ಹಾಕಿರುವಂಥ ಲವಂಗಗಳು ಚೆನ್ನಾಗಿ ಸುಟ್ಟು ಭಸ್ಮ ಆಗಬೇಕು. ಈ ಒಂದು ರೆಮಿಡಿಯನ್ನು ನೀವು ನಿಮಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ, ವಾರ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ, ಸಮಯ ತುಂಬ ಮುಖ್ಯ ಆಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ತಂತ್ರ ಸಾವರವನ್ನು ಮಾಡ್ಕೊಳ್ಳಿ. ನಿಮಗೆ ಕೆಲಸ ಆಗೋದು ನೂರಕ್ಕೆ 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 ನೂರಷ್ಟು ಖಚಿತವಾಗಿರುವಂಥದ್ದು. ನಾನು ಹೇಳಿರುವಂಥ ರೆಮಿಡೀಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಗಂಗಾ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ. ಹೊಸ ವರ್ಷದ ಕೊನೆಯ ದಿವಸ ಇದನ್ನು ಮಾಡ್ಕೊಳ್ಳಿ. ಏನೇ ಒಂದು ಸಂಕಷ್ಟಗಳಿದ್ರೂ ಕೂಡ ದೂರವಾಗಲಿ. ಇನ್ನು ಬರೋ ದಿನಗಳಲ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಕೂಡ ಕೇಳ್ಕೊಳ್ತೀನಿ. ನಂಬಿಕೆ ಇಟ್ಟು ಕೆಲಸನ ಮಾಡ್ಕೊಳ್ಳಿ.
ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸುಟ್ಟಿರುವಂಥ ಭಸ್ಮ ಏನು ಮಾಡಬೇಕಂದ್ರೆ, ನೀರಿನಲ್ಲಿ ನೀವು ಸಿಂಕ್ ಇರುತ್ತಲ್ವ, ಸಿಂಕಿನಲ್ಲಿ ಈ ಬಟ್ಲನ್ನು ನೀರು ಹರಿಯೋ ನೀರಿಗೆ ಬಿಟ್ಬಿಡಿ.